Hi friends, welcome back. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲ ಚೆನ್ನಾಗಿದ್ದೀರಾ ಅಂತ ಅನ್ಕೊತೀನಿ. ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಾರೆ, ದಯವಿಟ್ಟು ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. ಹಾಗಿದ್ರೆ ಇವತ್ತಿನ ಒಂದು ವಿಡಿಯೋದಲ್ಲಿ ಏನು ವಿಷಯ ಬಗ್ಗೆ ಮಾತಾಡೋದು ಬಂದಿದ್ದೀನಿ ಅಂದರೆ, ಇದು ಸಹ ಪ್ರೆಗ್ನೆಂಟ್ ಲೇಡೀಸ್ಗಳಿಗೆ ತುಂಬ ಯೂಸ್ಫುಲ್ ಆದಂಥ ವಿಡಿಯೋ ಅಂತಲೇ ಹೇಳ್ಬೋದು. egg improvement ಅನ್ನೋದು ತುಂಬ ಅಂದರೆ ತುಂಬ ಇಂಪಾರ್ಟೆಂಟು ನಾವು ಕನ್ಸೀವ್ ಆಗಬೇಕಾದ್ರೆ, ಓಕೆನಾ? ನೀವು ಡಾಕ್ಟರ್ಸ್ ಹತ್ರ ಹೋಗಿ ನಿಮ್ಗೆ egg improvement ಇಲ್ಲ ಅಂತ ಹೇಳಿ, ಏನೋ ಒಂದು ವೇಳೆ ನಿಮ್ಗೆ ಏನಾನ ಆ ಥರ ಏನಾನ ರಿಸಲ್ಟ್ ಬಂದಿದ್ರೆ, ಏನಾನ ಚೆಕ್ ಮಾಡಿಸಿದಾಗ ನೀವೊಂದು ಇಬ್ಬರು ಆಗಿರ್ಬೋದು, ಗಂಡ ಆಗಿರ್ಬೋದು, ಹೆಂಡತಿ ಆಗಿರ್ಬೋದು, ಇಬ್ಬರೂ ಸಹ ಈ ಫುಡ್ಡಲ್ಲಿ ಈ ಒಂದು ನಾನು ಹೇಳೋವಂಥ ಫುಡ್ಗಳನ್ನೆಲ್ಲ ನೀವು ನೆನಪಿನಲ್ಲಿ ಇಟ್ಕೊಂಡು ತೊಗೊತಾ ಬಂದರೆ 100% egg improvement ಅನ್ನೋದು ಸಿಕ್ಕಾಪಟ್ಟೆ ಬೇಗ ಆಗುತ್ತೆ. ರಿಸಲ್ಟನ್ನ ನೀವು ಬೇಗ ನೋಡ್ತೀರಾ ಅಂತಲೇ ಹೇಳ್ಬೋದು, ಓಕೆನಾ? ನೆಕ್ಸ್ಟ್ ಬಂದು ನಾನು ಹೇಳೋವಂಥ ಈ ಫುಡ್ಗಳು ಸಹ ಎಗ್ಗು ಎಷ್ಟು ಗಾತ್ರದಲ್ಲಿ ಬೇಕು ಅಂದರೆ ಕನ್ಸೀವ್ ಆಗೋದಕ್ಕೆ ಎಷ್ಟು ಗಾತ್ರದಲ್ಲಿ ಬೇಕು ಅದನ್ನು ಸಹ ನಿಮ್ಮ ಬಾಡಿಲನ್ನೇ ಬ್ಯಾಲೆನ್ಸ್ ಮಾಡುವಂಥ ಒಂದು ಶಕ್ತಿ ನಾನು ಹೇಳುವಂಥ ಒಂದು ಫುಡ್ಡಲ್ಲಿ ಅತಿ ಹೆಚ್ಚಾಗಿರುತ್ತೆ. ಹಾಗಾಗಿ ನೀವು ಇದನ್ನೆಲ್ಲ ನೀವು ಆರಾಮಾಗಿ ತೊಗೋಬೋದು, ಓಕೆನಾ? ಯಾವುದೇ ಒಂದು ಪ್ರಾಬ್ಲಮ್ ಇಲ್ಲ. ಪ್ರೆಗ್ನೆನ್ಸಿ ಟ್ರೈ ಮಾಡ್ತಿರೋರು ಸಹ ತೊಗೋಬೋದು, ಅಥವಾ ಪ್ರೆಗ್ನೆಂಟ್ ಆಗಿದ್ದೀನಿ egg improvement ಏನೂ ಇಲ್ಲ ಅನ್ನೋರು ಸಹ ಇದನ್ನು ತೊಗೋಬೋದು. ಅಬಾರ್ಷನ್ ಆಗಿದೆ, ಈ ಥರ ಪ್ರತಿಯೊಂದು ಸಮಸ್ಯೆಗೂ ಇವನ್ನೆಲ್ಲ ತೊಗೊಳ್ಳೋದು ತುಂಬ ಅಂದರೆ ತುಂಬ ಇಂಪಾರ್ಟೆಂಟ್, ಓಕೆನಾ? ಇನ್ನು ಫಸ್ಟ್ ಬಂದು ಏನಪ್ಪ ಅಂತ ಹೇಳಿದರೆ ಕಾಬೂಲ್ ಕಡಲೆ. ನಾರ್ಮಲಾಗಿ ಎಲ್ಲರಿಗೂ ಗೊತ್ತಿರೋದು ಪ್ರಕಾರ ಕಾಬೂಲ್ ಕಡಲೆ ಬೇಳೆ ಬೇರೆ, ಕಾಬೂಲ್ ಕಡಲೆ ಬೇರೆ, ಓಕೆನಾ? ನೀವು ಒಂದು ವೀಕಲ್ಲಿ ಒಂದು 3 ಟೈಮ್ಸ್ ಅಥವಾ 4 ಟೈಮ್ಸನ್ನು ಆರಾಮಾಗಿ ತೊಗೋಬೋದು. ಇದು ಸಹ ನಿಮ್ಮ egg ಇಂಪ್ರೂವ್ಮೆಂಟಿಗೆ, ಕನ್ಸೀವ್ ಆಗೋದಕ್ಕೆ ಸಿಕ್ಕಾಪಟ್ಟೆ ಹೆಲ್ಪ್ ಆಗುತ್ತೆ. ಇನ್ನು ನೆಕ್ಸ್ಟ್ ಬಂದರೆ ಮೊಟ್ಟೆ. ಮೊಟ್ಟೆ ಆಲ್ಮೋಸ್ಟ್ ಎಲ್ಲರಿಗೂ ಗೊತ್ತಿರೋ ಹಾಗೆಯೇ ಒಂದು ಮೊಟ್ಟೆ ತಿಂದರೆ ಸಿಕ್ಕಾಪಟ್ಟೆ ಪ್ರೋಟೀನ್ ಅಂತೂ ಚೆನ್ನಾಗಿರುತ್ತೆ, ಕ್ಯಾಲ್ಶಿಯಮ್ ಇರುತ್ತೆ. ನೀವು ಒಂದು ಮೊಟ್ಟೆ ತಿಂದರೆ ಫುಲ್ ಒಂದು ಆಹಾರ ತಿಂದಂಗೆ ಅಂತಲೇ ಹೇಳ್ತಾರೆ ಡಾಕ್ಟರ್ಸು. ಹಾಗಾಗಿ ನೀವು ಡೈಲಿ ಒಂದು ಮೊಟ್ಟೆ ತಿನ್ನೋದನ್ನ ಆರಾಮಾಗಿ ತೊಗೋಬೋದು, ಇದನ್ನು ಸಹ ತೊಗೋಬೋದು. ಇನ್ನು ನೆಕ್ಸ್ಟ್ ಬಂದರೆ ಬಾಳೆಹಣ್ಣು. ಎಲ್ಲರಿಗೂ ಗೊತ್ತಿರೋ ಹಾಗೆ ಬಾಳೆಹಣ್ಣಲ್ಲೂ ಸಹ ನಿಮ್ಮ egg ಇಂಪ್ರೂವ್ಮೆಂಟಿಗೆ ಏನೇನು ಬೇಕೋ ಆ ಒಂದು ವಿಟಮಿನ್ಗಳು ಸಹ ಅದರಲ್ಲಿರುತ್ತೆ. ಹಾಗಾಗಿ ನೀವು ಬಾಳೆಹಣ್ಣನ್ನು ಸಹ ನೀವು ತೊಗೋಬೋದು. ಇನ್ನು ನೆಕ್ಸ್ಟ್ ಅಂತ ಬಂದರೆ ಸಲ್ವಾನ್ ಮೀನು ಅಂತ ಸಿಕ್ಕಾಪಟ್ಟೆ ವೆರೈಟೀಸ್ಗಳು ಮೀನು ಸಿಗುತ್ತೆ, ಬಟ್ ಸಲ್ವಾನ್ ಮೀನು ಅಂತ ಸಿಗುತ್ತೆ. ಆ ಒಂದು ಮೀನಿನಲ್ಲಿ egg improvement ಅನ್ನೋದು ಜಾಸ್ತಿ ಇರುತ್ತೆ, ಓಕೆನಾ? ಇಂಪ್ರೂವ್ಮೆಂಟ್ ಆಗುವಂಥ ಎಲ್ಲ ಅಂಶಗಳು, ಗುಣಗಳು ಸಹ ಅದರಲ್ಲಿರುತ್ತೆ. ಹಾಗಾಗಿ ನೀವು ಮೀನು ಸಹ ತೊಗೋಬೋದು. ಇನ್ನು ನೆಕ್ಸ್ಟ್ ಬಂದು ಇದಂತೂ ಸಿಕ್ಕಾಪಟ್ಟೆ ಇಂಪಾರ್ಟೆಂಟು, ಓಕೆನಾ? ಅವಕಾಡೋ, ಬೆಣ್ಣೆಹಣ್ಣು, ಬಟರ್ ಫ್ರೂಟ್ ಅಂತ ಹೇಳ್ತಾರೆ. ಆಲ್ಮೋಸ್ಟ್ ಈಗ ಎಲ್ಲರಿಗೂ ಗೊತ್ತಿರುತ್ತೆ, ಎಲ್ಲ ಸೂಪರ್ ಮಾರ್ಕೆಟ್ಗಳಲ್ಲೂ ಸಿಗುತ್ತೆ. ಇದು ಹೇಗೆ ಅಂದರೆ ಈ ಒಂದು ಫ್ರೂಟು ಅಬಾರ್ಷನ್ ಆಗೋದಕ್ಕೂ ಅಂದರೆ ಏನು ಅಬಾರ್ಷನ್ ಆಗೋದಕ್ಕೆ ತಡೆಗಟ್ಟಕ್ಕೂ ಇದನ್ನು ತೊಗೊತಾರೆ. ಆಮೇಲೆ ಪ್ರೆಗ್ನೆನ್ಸಿ ಆದಮೇಲೆ ಒಂದು ಒಳ್ಳೆ ಬೇಬಿ ಗ್ರೋತಿಗೂ ಸಹ ಇದನ್ನ ತೊಗೊತಾರೆ. ಒಳ್ಳೆ egg improvement ಸಹ ಇದರಲ್ಲಾಗುತ್ತೆ. ನೀವು ಆಲ್ಮೋಸ್ಟ್ ಎಲ್ಲ ಟೈಮಲ್ಲೂ ಸಹ ಮಕ್ಳಿಗೂ ಕೊಡ್ಬೋದು, ಪ್ರೆಗ್ನೆಂಟ್ಗಳು ತೊಗೋಬೋದು, ಬಾಣಂತನದಲ್ಲಿ ತಿಂದ್ರೂ ಸಹ ಹಾಲು ಇಂಪ್ರೂವ್ಮೆಂಟ್ ಅನ್ನೋದು ಜಾಸ್ತಿ ಆಗುತ್ತೆ. ಈ ಥರ ಒಂದು ಸಿಕ್ಕಾಪಟ್ಟೆ ಬೆನಿಫಿಟ್ಸ್ ಇದೆ. ಅವಕಾಡೋ ತಗೊಳ್ಳೋದ್ರಿಂದ egg improvement ಅನ್ನೋದು ಸಿಕ್ಕಾಪಟ್ಟೆ ಫಾಸ್ಟಾಗಿ ಆಗುತ್ತೆ. ನೀವು ಸಹ ರಿಸಲ್ಟ್ನ ಬೇಗ ನೋಡ್ಬೋದು ಅಂತಲೇ ಹೇಳ್ಬೋದು. ನೆಕ್ಸ್ಟ್ ಬಂದು ಸೊಪ್ಪುಗಳು, ಓಕೆನಾ? ಈ ಸೊಪ್ಪುಗಳು ತಿನ್ನೋದ್ರಿಂದನೂ ಸಹ ನಿಮಗೆ egg improvement, ಎಲ್ಲ ಥರದ ಸೊಪ್ಪು, ಇದೇ ಸೊಪ್ಪು ಅಂತಲ್ಲ, ಎಲ್ಲ ಥರದ ಸೊಪ್ಪು ತಿನ್ನೋದ್ರಿಂದನೂ ಸಹ egg improvement ಅನ್ನೋದು ಜಾಸ್ತಿ ಇರುತ್ತೆ, ಓಕೆನಾ? ನೆಕ್ಸ್ಟ್ ಬಂದರೆ ಚಿಕನ್ನು ಅಥವಾ ಮಟನ್ನು, ಓಕೆನಾ? ನೀಟಾಗಿ ಬೇಯಿಸಿ ತಿನ್ನೋದ್ರಿಂದ ಅದರಲ್ಲೂ ಸಹ ಸಿಕ್ಕಾಪಟ್ಟೆ ಬೆನಿಫಿಟ್ಸ್ಗಳಿರುತ್ತೆ. ಹಾಗಾಗಿ ನಿಮಗೆ ಒಳ್ಳೆ ಸ್ಟ್ರೆಂತ್ ಸಿಗುತ್ತೆ. ಈಗ ಬಾಣ್ತೀರಾಗಲಿ, ಪ್ರೆಗ್ನೆನ್ಸಿ ಟೈಮಲ್ಲಾಗಲಿ, ಇನ್ನೇನು ಪ್ರೆಗ್ನೆಂಟ್ ಟ್ರೈ ಮಾಡ್ತಿರೋರು ಚಿಕನ್ ಅಷ್ಟು ಕೆಲವೊಬ್ಬರು ಅವಾಯ್ಡ್ ಮಾಡ್ತಾರೆ. ಬಟ್ ಲೈಟಾಗಿ ತೊಗೊಂಡ್ರೆ ಯಾವುದೇ ಥರದ ತೊಂದರೆ ಏನಿಲ್ಲ. ಇದನ್ನು ನೀವು ಆರಾಮಾಗಿ ತೊಗೋಬೋದು, ಓಕೆನಾ? ನೀವು ಚಿಕನ್ ಲಿವರ್ ಆದ್ರೂ ಆರಾಮಾಗಿ ತೊಗೋಬೋದು. ನಿಮಗೇನಾದ್ರು ತೊಗೊಳ್ಳೋ ಇಷ್ಟ ಇದ್ದರೆ ಅದನ್ನು ಸಹ ನೀವು ಆರಾಮಾಗಿ ತೊಗೋಬೋದು. ಇವೆಲ್ಲ ಫುಡ್ ತೊಗೊಳ್ಳೋದ್ರಿಂದ egg improvement ಅನ್ನೋದು ಸಿಕ್ಕಾಪಟ್ಟೆ ಫಾಸ್ಟಾಗಿರುತ್ತೆ. ಕನ್ಸೀವ್ ಆಗೋದಕ್ಕೆ ತುಂಬಾ ತುಂಬ ಹೆಲ್ಪ್ ಆಗುತ್ತೆ. ಇದ್ರಲ್ಲಿ ನಾನೇನು ಸಜೆಸ್ಟ್ ಮಾಡ್ತೀನಿ ಅಂದರೆ, ಅವಕಾಡೋ ಅಂದರೆ ಬಟರ್ ಫ್ರೂಟ್ನ ನೀವು ಎಷ್ಟು ತೊಗೊತೀರಾ ಅಷ್ಟು ಒಳ್ಳೆಯದು, ಓಕೆನಾ? ಡೈಲಿ ಒಂದನ್ನು ತೊಗೋಬೋದು. I think ಅದು ಒಂದು 200 ರುಪೀಸ್ ಇರುತ್ತೆ, 200 250 ಇರುತ್ತೆ 1 kg. ಆರಾಮಾಗಿ ಈಗ ಸಿಗುತ್ತೆ. ಮುಂಚೆ ಎಲ್ಲ ಜಾಸ್ತಿ ಇತ್ತು, ಈಗೆಲ್ಲ ಆರಾಮಾಗಿ ಸಿಗೋದ್ರಿಂದ ನೀವು ಆರಾಮಾಗಿ ಫಾಲೋ ಮಾಡ್ಬೋದು ಇದನ್ನು, ಓಕೆನಾ? ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ. ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್ ಆ್ಯಂಡ್ ಕಮೆಂಟ್. ಇನ್ನೂ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ದಯವಿಟ್ಟು ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. Thanks for watching.